ಬಸವೇಶ್ವರ ತಂದೆ ಬಾ, ಹೊರಗಿಳಿದು ಬೇಗ ಬಾ. ನಿನ್ನ.
ಪಾರ್ವತಿ, ಇಲ್ಲಿ ಮಕ್ಕಳಳುವ ಶಬ್ದ ಕೇಳುತ್ತಿಲ್ಲವೇ?
ಹೌದು ರೀ, ಸಣ್ಣ ಮಕ್ಕಳು, ಹಸುಗುಸು ಮಕ್ಕಳು ಅಳು ಶಬ್ದ ಕೇಳಿ ಬರ್ತಾ ಇದೆಯಲ್ಲ ರೀ.
ಹಾ, ಎಷ್ಟು ಚೆನ್ನಾಗಿದೆ ಈ ಮಕ್ಕಳು. ಇಂಥ ಮಳೆಯಲ್ಲಿ ಯಾರು ಮಕ್ಕಳು ಬಿಟ್ಟು ಹೋಗಿರಬೇಕು? ಯಾರಮ್ಮ, ಯಾರು ಈ ಮಕ್ಕಳು ಇಲ್ಲಿ ಯಾಕೆ ಬಿಟ್ಟಿದ್ದೀರಿ? ಘಾತವಾಯಿತು ಪಾರ್ವತಿ, ಘಾತವಾಯಿತು.
ಅಲ್ಲ ರೀ, ಏನಾಯ್ತು? ಅಷ್ಟೊಂದು ಗಾಬರಿಯಿಂದ ಓಡಿ ಬಂದಿದ್ದೀರಲ್ಲ, ಏನಾಯ್ತು ರೀ?
ಏನೆಂದು ಹೇಳಲಿ ಪಾರ್ವತಿ, ಈ ಮಕ್ಕಳ ಮುತ್ತು ಕಂದಮ್ಮಗಳನ್ನು ಬಿಟ್ಟು ನದಿಗೆ ಹಾರಿ ತನ್ನ ಪ್ರಾಣವನ್ನೇ ಕಳೆದುಕೊಂಡಳು.
ಅಲ್ಲ ರೀ, ಪಾಪ ಮುತ್ತಿನಂತ ಮಕ್ಕಳನ್ನ ಬಿಟ್ಟು ನದಿಗೆ ಹಾರಲು ಆಕೆಗೆ ಅಂತ ಸಾವು ಏನು ಬಂದಿತ್ರಿ? ಛೇ, ಪಾಪಿಗಳು.
ಪಾರ್ವತಿ, ಯಾವ ಕಷ್ಟಕ್ಕೆ ಸಿಲುಕಿದಳೋ ಏನೋ ಗೊತ್ತಿಲ್ಲ. ಆದರೆ ಈ ನಮ್ಮ ಸಮಾಜದಲ್ಲಿ ಹೆಣ್ಣಿನ ಬಾಳು ಕಣ್ಣೀರಿನ ಗೋಳು ಎಂಬ ಮಾತು ಸತ್ಯ. ಅದೇ ಹೆಣ್ಣನ್ನು ಪೂಜಿಸುವ ಈ ನಾಡಿನಲ್ಲಿ, ಅದೇ ಈ ಸಮಾಜದಲ್ಲಿ ಅದೇ ಹೆಣ್ಣಿಗಿಂತ ಪರಿಸ್ಥಿತಿ ಬರಬಾರ್ದಿತ್ತು. ಎಲ್ಲ ವಿಧಿಯಾಟವಲ್ಲವೇ?
ಅಲ್ಲ ರೀ, ನೋಡಿ ಈ ಮುತ್ತಿನಂತ ಮಕ್ಕಳನ್ನು ನೋಡಿ ಆದ್ರೂ ಆಕೆ ಬದುಕಬೇಕಾಗಿತ್ತು ಪಾಪ. ಆದರೆ ಆಕೆಗೆ ಏನು ಕಷ್ಟ ಬಂದಿತ್ತ ಏನೋ. ಅಲ್ಲ ರೀ, ನದಿಗೆ ಹಾರಿ ಸಾಯಿದು.
ನೀ ಹೇಳೋದು ನಿಜ ಪಾರ್ವತಿ. ಹೆಣ್ಣು ಮಾಯೆ, ಹೆಣ್ಣು ಚಂಚಲೆ, ಹೆಣ್ಣು ಅಬಲೆ, ಹೆಣ್ಣು ಒಲಿದರೆ ನಾರಿ ಮುನಿದರೆ ಮಾರಿ ಎಂಬ ಗಾದೆ ಮಾತುಗಳಿವೆ. ಆದರೆ ಬರಬಾರದ ಕಷ್ಟಗಳು ಬಂದರೂ ಅವಳನ್ನು ಕಾಪಾಡುವವರು ಇಲ್ಲ. ಆಗ ಅವಳ ಅಬಲೆಯಾಗಿ ಇಂಥ ಪರಿಸ್ಥಿತಿಗೆ ಬಂದು ಇಂಥ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾಳೆ. ಅವಳ ನೆಲೆ ಯಾರು ಬಲ್ಲವರು ಪಾರ್ವತಿ?
ರೀ, ಈ ಮಕ್ಕಳನ್ನು ನೋಡ್ತಿದ್ದರೆ ನನಗೆ ನಮ್ಮ ಮನೆಗೆ ಕರೆದುಕೊಂಡು ಹೋಗಬೇಕಂತ ಆಸೆ ಆಗ್ತದೆ. ಅದಕ್ಕೆ ನೀವೇನಂತೀರ ರೀ?
ಪಾರ್ವತಿ, ಕಷ್ಟಕ್ಕೆ ಸಿಲುಕಿ ಜಿಬಸ್ತೆಯಿಂದ ಅವಳಿಗಾದ ನೋವಿಗೆ ತನ್ನ ಪ್ರಾಣವನ್ನೇ ಕಳೆದುಕೊಂಡಿದ್ದಾಳೆ. ಆದರೆ ಈಗ ಕಣ್ಣು ತೆರೆದ ಈ ಹಸುಗೂಸುಗಳು ಏನು ತಪ್ಪು ಮಾಡಿದೆ ಪಾರ್ವತಿ? ಹಾ, ಮಕ್ಕಳನ್ನು ತೆಗೆದುಕೊಂಡು ಮನೆಗೆ ನಡೆ. ನಾನು ಪೊಲೀಸರಿಗೆ ವಿಷಯ ತಿಳಿಸಿ ಆಕೆ ಅಂತ್ಯ ಸಂಸ್ಕಾರದ ವ್ಯವಸ್ಥೆ ಮಾಡಿ ಬರುತ್ತೇನೆ.
ಆಯ್ತು ರೀ, ಬೇಗನೆ ಹೋಗಿ ಬನ್ನಿ ರೀ. ಆ ಮಕ್ಕಳನ್ನು ಎತ್ತುಕೊಳ್ಳಿ.
ಹೆಣ್ಣೊಂದು ಬಾಳಿನ ಕಣ್ಣು, ಹೆಣ್ಣಿಂದ ಬಾಳೆ ಹುಣ್ಣು. ಹೆಣ್ಣೊಂದು ಬಾಳಿನ ಕಣ್ಣು, ಹೆಣ್ಣಿಂದ ಬಾಳೆ ಹುಣ್ಣು. ಗರ್ಭಕ್ಷಣ ಹುಲ್ಲ ಬಡಿದಾಗ ಆ ಹುಣ್ಣು ಮನಿತನಿಕೆ ಆಯಿತೋ ಹೆಣ್ಣು, ಆ ಹುಣ್ಣು ಮನಿತನಿಕೆ ಆಯಿತೋ ಹೆಣ್ಣು.
ಜನನ, ಮದುವೆ, ಸಂಸಾರ, ಮಕ್ಕಳು, ಸಂಪತ್ತು, ಈ ಜೀವನೆಂಬ ಮೂರಕ್ಷರದಲ್ಲಿ ಕೊನೆಗೊಂದು ದಿನವಿರೋದು ಮರಣ. ತಂದೆ ಶರಣ ಬಸವೇಶ್ವರ, ನೀನೇ ಕಾಪಾಡಬೇಕು. ಎಲ್ಲ ಸೃಷ್ಟಿಯ ನಿಯಮ.